ನೀವು ಕೂಡ ಯೂಟ್ಯೂಬರ್ ಆಗಬೇಕು, ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ನ ಅಪ್ಲೋಡ್ ಮಾಡಿ ಅದರಿಂದ ದುಡ್ಡು ಗಳಿಸ್ಬೇಕು, ಲೈಫಲ್ಲಿ ಸಕ್ಸಸ್ ಆಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಂದ್ರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿ ನೋಡಿ. ಯಾಕೆ ಅಂದ್ರೆ ಈ ವಿಡಿಯೋದಲ್ಲಿ ನಾನು ಯೂಟ್ಯೂಬಿನ ಒಂದಿಷ್ಟು Dark Reality ಬಗ್ಗೆ ಹೇಳ್ತೇನೆ. ಒಂದ್ ವೇಳೆ ನೀವು ಆಲ್ರೆಡಿ ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದ್ದೀರಾ ಅಂದ್ರೆ, ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂದ್ರೆ, ನಾ ಹೇಳುವಂತ ಈ ಎಲ್ಲಾ ಮಾತು ನಿಮ್ಗೆ ಅರ್ಥ ಆಗ್ಬೋದು. ಅದು ಏನಪ್ಪಾ ಅಂದ್ರೆ, ನಾವು it's 2025 and YouTube ಅಲ್ಲಿ ಕಾಂಪಿಟೇಷನ್ ಬಹಳ ಜಾಸ್ತಿ ಆಗಿದೆ, ಲೈಕ್ ಬಹಳನೇ ಜಾಸ್ತಿ. ನಿಮಗೆ ಗೊತ್ತಾ, ಯೂಟ್ಯೂಬ್ ಅಲ್ಲಿ ಡೈಲಿ ಸಾವಿರಾರು ವಿಡಿಯೋಸ್ಗಳು ಅಪ್ಲೋಡ್ ಆಗ್ತವೆ. ಆದರೆ ಅದರಲ್ಲಿ ಬರೀ 5% ಮಾತ್ರ ವಿಡಿಯೋಸ್ಗಳು ವೈರಲ್ ಆಗೋದು. ಉಳಿದ 95% ಜನಗಳ ವಿಡಿಯೋಸ್ ವೈರಲ್ ಆಗೋದೇ ಇಲ್ಲ. ಯಾಕಪ್ಪ ಅಂದ್ರೆ ಕಾಂಪಿಟೇಷನ್ ಅಷ್ಟು ಜಾಸ್ತಿನೇ ಇದೆ. ನೀವು ಯಾವುದೇ ಟಾಪಿಕ್ ಮೇಲೆ ವಿಡಿಯೋಸ್ನ ಅಪ್ಲೋಡ್ ಮಾಡಿ, ಆಲ್ರೆಡಿ ಆ ಟಾಪಿಕ್ ಮೇಲೆ ಸಾವಿರಾರು ವಿಡಿಯೋಸ್ಗಳು ಆಲ್ರೆಡಿ ಅಪ್ಲೋಡ್ ಆಗಿರ್ತವೆ. ಹೌದು ಫ್ರೆಂಡ್ಸ್, ಇವಾಗಂತೂ ಯೂಟ್ಯೂಬ್ ಅಲ್ಲಿ ಬಹಳಷ್ಟು ಕಾಂಪಿಟೇಷನ್ ಇದೆ. ನೀವು ಯಾವುದೇ ಟಾಪಿಕ್ ತಗೊಳ್ಳಿ, ಆ ಟಾಪಿಕ್ ಮೇಲೆ ಆಲ್ರೆಡಿ ಸಾಕಷ್ಟು ವಿಡಿಯೋಸ್ಗಳು ನಿಮ್ಗೆ ಸಿಗ್ತವೆ. ಬಹಳಷ್ಟು ಜನ ಹೇಳ್ತಾರೆ, ನೀನು ಕೂಡ ಏನಾದ್ರೂ ಯೂನಿಕ್ ಸ್ಟೈಲ್ ಅಲ್ಲಿ ಕಂಟೆಂಟ್ ನ ಕ್ರಿಯೇಟ್ ಮಾಡು, ಟ್ರೆಂಡ್ ಆದ್ರೆ ನಿನ್ ವಿಡಿಯೋ ಕೂಡ ವೈರಲ್ ಆಗತ್ತೆ, ಅವಾಗ ನೋಡು ನಿನಗೂ ಕೂಡ ಎಷ್ಟು ವ್ಯೂಸ್ ಬರ್ತವೆ, ನೀನು ಕೂಡ ಯೋಚನೆ ಮಾಡೋದಿಲ್ಲ ಅಷ್ಟೊಂದು ವ್ಯೂಸ್ ನಿನಗೂ ಕೂಡ ಬರ್ತವೆ ಅಂತ. ಇದು ಒಂದು ಕನಸಂತಾನೆ ತಿಳ್ಕೊಳ್ಳಿ. ಯಾಕೆ ಅಂದ್ರೆ ಅವಾಗ್ಲೇ ಹೇಳ್ದಾಗೆ ಯೂಟ್ಯೂಬ್ ನಲ್ಲಿ ಬಹಳ ಕಾಂಪಿಟೇಷನ್ ಇದೆ. ನೀವು ಯಾವುದೇ ಟಾಪಿಕ್ ಮೇಲೆ ವಿಡಿಯೋಸ್ ನ ಅಪ್ಲೋಡ್ ಮಾಡಿ, ಆಲ್ರೆಡಿ ಆ ಟಾಪಿಕ್ ಮೇಲೆ ನಿಮ್ಗೆ ಸಾಕಷ್ಟು ವಿಡಿಯೋಸ್ಗಳು ಸಿಗ್ತವೆ. 99% ಜನಗಳು ಯೂಟ್ಯೂಬ್ ನಲ್ಲಿ ಬರೀ ದುಡ್ಡುಗೋಸ್ಕರ ಬರ್ತಾರೆ, ದುಡ್ಡುಗೋಸ್ಕರ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾರೆ. ಅದರಲ್ಲಿ ನಾನು ಕೂಡ ಒಬ್ಬ. ಎಸ್ ಬ್ರೋ, ದುಡ್ಡು ಅಂದ್ರೆ ಯಾರಿಗಿಷ್ಟ ಇಲ್ಲ? Money is money. ಪ್ರತಿಯೊಬ್ಬ ನ್ಯೂ ಕ್ರಿಯೇಟರ್ಗೆ ಅನ್ಸುತ್ತೆ, ಯೂಟ್ಯೂಬ್ ನಲ್ಲಿ ವಿಡಿಯೋಸ್ ನ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ, ಅದರಲ್ಲಿ ಸಾವಿರಾರು ವ್ಯೂಸ್ಗಳು ಬರ್ತವೆ, ಅದರಿಂದ ಸಾಕಷ್ಟು ದುಡ್ಡು ಸಿಗತ್ತೆ, ಆಮೇಲೆ ಲೈಫಲ್ಲಿ ಎಲ್ಲ
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಬಟ್ ರಿಲ್ಯಾಕ್ಸ್ ಬ್ರೋ, ಯೂಟ್ಯೂಬ್ ನಲ್ಲಿ ನೀವು ವಿದೌಟ್ ಸ್ಪಾನ್ಸರ್ಶಿಪ್ ಜಾಸ್ತಿ ದುಡ್ಡು ಗಳಿಸಕ್ಕಾಗಲ್ಲ. ಆಡ್ಸೆನ್ಸ್ ನಿಂದ ನಿಮ್ಗೆ ಅಷ್ಟೊಂದು ನಿಮ್ಗೆ ಜಾಸ್ತಿ ದುಡ್ಡು ಕೂಡ ಸಿಗೋಲ್ಲ. ನಿಮ್ಮ ನಿಶ್ ಪ್ರಕಾರ ನಿಮ್ಗೆ ದುಡ್ಡು ಸಿಗತ್ತೆ. ಸೊ ಗೈಸ್, ನಿಮ್ಗೆ ಎಷ್ಟು ವ್ಯೂಸ್ಗೆ ಎಷ್ಟು ದುಡ್ಡು ಸಿಗತ್ತೆ ಅಂತ ಗೊತ್ತಿಲ್ಲ ಅಂದ್ರೆ ಅದರ ಮೇಲೂ ಕೂಡ ನಾನು ಒಂದು ವಿಡಿಯೋನ ಕ್ರಿಯೇಟ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗತ್ತೆ, ಅಲ್ಲಿಂದ ನೀವು ನೋಡ್ಬೋದು. ನಿಮ್ಗೆ ಫುಲ್ ಕ್ಲಿಯರ್ ಆಗಿ ಗೊತ್ತಾಗತ್ತೆ ಎಷ್ಟು ವ್ಯೂಸ್ಗೆ ನಿಮ್ಗೆ ಎಷ್ಟು ದುಡ್ಡು ಸಿಗತ್ತೆ ಅಂತ. ಸೊ ಹೋಗಿ ನೀವು ಚೆಕ್ ಮಾಡ್ಕೋಬಹುದು. ಬಹಳಷ್ಟು ಜನ ಅನ್ಕೊಂತಿರ್ತಾರೆ, ಯೂಟ್ಯೂಬ್ ನಲ್ಲಿ ಒಂದು ಸಲ ಸಕ್ಸಸ್ ಆದ್ರೆ ಸಾಕಪ್ಪ, ಜೀವನ ಪೂರ್ತಿ ಮಜಾನೇ ಮಜಾ ಅಂತ. ಬಟ್ ರಿಯಾಲಿಟಿ ಏನಪ್ಪಾ ಅಂದ್ರೆ ಆ ತರ ಏನು ಆಗೋದೇ ಇಲ್ಲ. ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಡಿಮೋಟಿವೇಟ್ ಅಂತೂ ಮಾಡಕ್ ಬಂದಿಲ್ಲ, ಜಸ್ಟ್ ನನ್ನ ಒಪಿನಿಯನ್ ಮತ್ತು ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ. ಸೊ ನಾನು ಕೂಡ 4 ವರ್ಷದಿಂದ ಯೂಟ್ಯೂಬ್ ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನಗೂ ಕೂಡ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ. ನನ್ನ ಎಕ್ಸ್ಪೀರಿಯನ್ಸ್ ನಾ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನೀವು ಕೂಡ ಒಬ್ಬ ಕಾಂಟೆಂಟ್ ಕ್ರಿಯೇಟರ್ ಆಗಿದ್ರೆ ನಾ ಹೇಳುವಂತ ಈ ಎಲ್ಲಾ ಮಾತು ನಿಮ್ಗೆ ಅರ್ಥ ಆಗ್ತಿರ್ಬೋದು. ಸೊ ಗೈಸ್, ಸಕ್ಸಸ್ಫುಲ್ ಯೂಟ್ಯೂಬರ್ಸ್ಗೆ ಹೋಗಿ ನೀವು ಒಂದ್ಸಲ ಕೇಳಿ ನೋಡಿ, ಅವರು ಎಷ್ಟು ಡಿಪ್ರೆಷನ್ ನಲ್ಲಿ ಇರ್ತಾರೆ ಅಂತ. ಅದು ಯಾಕಪ್ಪ ಅಂದ್ರೆ ಒಂದು ವಿಡಿಯೋನ ಕ್ರಿಯೇಟ್ ಮಾಡ್ಬೇಕಂದ್ರೆ ಅದರ ಹಿಂದೆ ಎಷ್ಟು ಸ್ಟ್ರಗಲ್ ಇರತ್ತೆ ಅಂತ ಆ ವಿಡಿಯೋ ಕ್ರಿಯೇಟ್ ಮಾಡಿದವನ್ಗೆ ಗೊತ್ತಿರತ್ತೆ.
ಯಾಕಪ್ಪ ಅಂದ್ರೆ ಪ್ರತಿಯೊಬ್ಬ ಕ್ರಿಯೇಟರ್ಸ್ಗೆ ಒಂದು ವಿಡಿಯೋನ ಯಾವಾಗ ಕ್ರಿಯೇಟ್ ಮಾಡ್ತೀನೋ, ಯಾವಾಗ ಆ ವಿಡಿಯೋ ಎಡಿಟಿಂಗ್ ಕಂಪ್ಲೀಟ್ ಆಗುತ್ತೋ, ಕಂಪ್ಲೀಟ್ ಆದ್ಮೇಲೆ ಯಾವಾಗ ಆರಾಮಾಗಿ ರೆಸ್ಟ್ ಮಾಡ್ತೀನೋ ಅಂತ ಅನಿಸ್ತಿರತ್ತೆ. ಯಾಕಪ್ಪ ಅಂದ್ರೆ ಒಂದು ವಿಡಿಯೋ ಕ್ರಿಯೇಟ್ ಮಾಡ್ಬೇಕಂದ್ರೆ ಅದ್ರ ಹಿಂದೆ ಬಹಳಷ್ಟು ಶ್ರಮ ಇರುತ್ತೆ, ಬಹಳಷ್ಟು ಸ್ಟ್ರಗಲ್ ಇರುತ್ತೆ. ರಿಸರ್ಚ್ ಮಾಡಬೇಕು, ಸ್ಕ್ರಿಪ್ಟ್ ಬರಿಬೇಕು, ವಿಡಿಯೋನ ಶೂಟ್ ಮಾಡಬೇಕು, ಅದೇ ರೀತಿ ಅದನ್ನ ಎಡಿಟಿಂಗ್ ಮಾಡಬೇಕು, ಅದನ್ನ ಅಪ್ಲೋಡ್ ಮಾಡಬೇಕು, ಅಪ್ಲೋಡ್ ಮಾಡುವಾಗ ಅದಕ್ಕೆ ಥಂಬ್ಲೈನ್ ಕೂಡ ಎಡಿಟ್ ಮಾಡಬೇಕು. ಇದೇ ರೀತಿ ಸಾಕಷ್ಟು ಸ್ಟ್ರಗಲ್ಗಳು ಇರ್ತವೆ ಒಂದು ವಿಡಿಯೋನ ಕ್ರಿಯೇಟ್ ಮಾಡೋಕೆ. ಸೊ ನೀವು ಕೂಡ ಒಬ್ಬ ಕಾಂಟೆಂಟ್ ಕ್ರಿಯೇಟರ್ ಆಗಿದ್ರೆ ನಾ ಹೇಳುವಂತ ಮಾತು ನಿಮ್ಗೆ ಅರ್ಥ ಆಗ್ತಿರ್ಬೋದು. ಸೊ ಫ್ರೆಂಡ್ಸ್, ನಿಮ್ಮ ಮೈಂಡಲ್ಲಿ ಇವಾಗ ಒಂದು ಕ್ವಶನ್ ಬರ್ತಾ ಇರ್ಬೋದು, ಯೂಟ್ಯೂಬ್ ಅಲ್ಲಿ ಸಕ್ಸಸ್ ಆಗೋದಾದ್ರೂ ಹೇಗೆ ಅಂತ. ಸೊ ನೀವು ಯೂಟ್ಯೂಬ್ ಅಲ್ಲಿ ಸಕ್ಸಸ್ ಆಗ್ಬೇಕು ಅಂದ್ರೆ ಕನ್ಸಿಸ್ಟೆಂಟ್ ಆಗಿ ವಿಡಿಯೋಸ್ನ ಅಪ್ಲೋಡ್ ಮಾಡಬೇಕು. ಡೈಲಿ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ವೀಕ್ಲಿ ಆದ್ರೂ ನೀವು ಒಂದು ವಿಡಿಯೋನ ಅಪ್ಲೋಡ್ ಮಾಡಬೇಕು. ಮಂತ್ಲಿ ನಿಮ್ಮ 4 ವಿಡಿಯೋಸ್ ಆದ್ರೂ ಅಪ್ಲೋಡ್ ಮಾಡ್ಲೇಬೇಕು. ಅವಾಗ್ಲೇ ನಿಮ್ಮ ಚಾನಲ್ಗೆ ಗ್ರೋ ಸಿಗೋದು. ನಿಮ್ಮ ಟಾಪಿಕ್ ಯಾವ ರೀತಿ ಇರ್ಬೇಕಂದ್ರೆ, ನಿಮ್ಮ ಕಂಟೆಂಟ್ ಯಾವ ರೀತಿ ಇರ್ಬೇಕಂದ್ರೆ, ನೀವು ಪ್ರೆಸೆಂಟ್ ಮಾಡುವಂತ ಸ್ಟೈಲ್, ನೀವು ಮಾತಾಡುವಂತ ಸ್ಟೈಲ್ ಯೂನಿಕ್ ಆಗಿರ್ಬೇಕು, ನಿಮ್ಮ ಎಡಿಟಿಂಗ್ ಯೂನಿಕ್ ಆಗಿರ್ಬೇಕು, ಅದೇ ರೀತಿ ನಿಮ್ಮ ಟಾಪಿಕ್ನು ಕೂಡ ಯೂನಿಕ್ ಆಗಿರ್ಬೇಕು. ಅವಾಗಲೇ ನಿಮ್ಮ ವಿಡಿಯೋಸ್ ಜನಗಳು ನೋಡೋದು. ಯಾಕಪ್ಪ ಅಂದ್ರೆ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ, ಯೂಟ್ಯೂಬ್ ಅಲ್ಲಿ ಕಾಂಪಿಟೇಷನ್ ಬಹಳ ಜಾಸ್ತಿ ಇದೆ. ನೀವು ಕೂಡ ಒಂದು ಯೂನಿಕ್ ಸ್ಟೈಲ್ ಅಲ್ಲಿ ಏನಾದ್ರೂ ಒಂದು ಟ್ರೈ ಮಾಡಿ, ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡಿ. ಟೈಮ್ ವೇಸ್ಟ್ ಮಾಡಬೇಡಿ. ಯಾಕಪ್ಪ ಅಂದ್ರೆ ಟೈಮ್ ಹೋಗಿದ್ದ ಟೈಮ್ ವಾಪಸ್ ಬರೋದಿಲ್ಲ. ಸೊ ನೀವು ಕೂಡ ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಂದ್ರೆ ಇವತ್ತೇ ಇವಾಗಲೇ ಸ್ಟಾರ್ಟ್ ಮಾಡ್ಬೋದು. ಏನೇ ಕೂಡ ಎಕ್ಸ್ಕ್ಯೂಸ್ ಕೊಡಬೇಡಿ. ಯಾಕಪ್ಪ ಅಂದ್ರೆ ಎಕ್ಸ್ಕ್ಯೂಸ್ ಕೊಟ್ರೆ ಏನೂ ಆಗಲ್ಲ, ಸುಮ್ಮನೆ ಕುಂತ್ರೆ ಏನೂ ಆಗಲ್ಲ. ನಿಮ್ಗೆ ಹೇಗೆ ಬರುತ್ತೋ, ನಿಮ್ಗೆ ಯಾವ ಸ್ಟೈಲಲ್ಲಿ ಬರುತ್ತೋ ಸ್ಟಾರ್ಟ್ ಮಾಡಿ. ನೀವು ಒಂದ್ಸಲ ಸ್ಟಾರ್ಟ್ ಮಾಡಿದ್ರೆ, ಒಂದ್ಸಲ ನಿಮ್ಗೆ ಸ್ಟಾರ್ಟಪ್ ಸಿಕ್ಕರೆ ಆಮೇಲೆ ನಿಮ್ಗೆ ಎಲ್ಲ ಬಂದೇ ಬರುತ್ತೆ. ಸೊ ಯೂಟ್ಯೂಬಿನ ಒಂದಿಷ್ಟು Dark Reality ಅಂದ್ರೇನೆ ಇದು. ನೀವು ಕೂಡ ಕಾಂಟೆಂಟ್ ಕ್ರಿಯೇಷನ್ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ನಾ ಹೇಳುವಂತ ಈ ಎಲ್ಲಾ ಮಾತುಗಳನ್ನ ಗಮನಕ್ಕಿಟ್ಟು ಸ್ಟಾರ್ಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಆಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದ್ರೆ ನಾ ಅಪ್ಲೋಡ್ ಮಾಡುವಂತ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಹತ್ರ ಬರುತ್ತೆ. ಸೊ ಮತ್ತೆ ಸಿಗೋಣ ಬೇರೆ ಒಂದು ವಿಡಿಯೋದಲ್ಲಿ. Take care, bye bye.